ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Kappu Kannadi. ಸ್ನೇಹಿತರೆ, ಈ ಹಿಂದೆ ನಾವು ಚರ್ಚೆ ಮಾಡಿದ್ವಿ ಲಿಂಗಾಯತ ಧರ್ಮದ ಬಗ್ಗೆ. ಲಿಂಗಾಯತ ಧರ್ಮ ಅನ್ನೋದು ಹಿಂದೂ ಧರ್ಮದ ಬೇರೆ ಬೇರೆ ಅಲ್ಲ, ಎರಡು ಬೇರೆ ಬೇರೆ ಅಲ್ಲ, ವೀರಶೈವರು ಬೇರೆ ಅಲ್ಲ, ನಾವು ಯಾರು ಬೇರೆ ಅಲ್ಲ, ಎಲ್ಲರೂ ಒಂದೇ ಅಂತೇಳಿ ನಾನು ಹೇಳಿದ್ದೆ ನಿಮಗೆ. ಸೊ ಇದು ಮತ್ತೆ ಈ ವಿಷಯ ಮತ್ತೆ ಚಾಲ್ತಿಯಲ್ಲಿರೋದ್ರಿಂದ ನನ್ನ ಫ್ರೆಂಡ್ಗೆ ಕೆಲವು ಕ್ವಶನ್ಗಳಿವೆ. ಸೊ ನನ್ನೊಂದಿಗೆ ಹಂಚ್ಕೊತಾನೆ, ಅದನ್ನು ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಹೇಳಿ.
ಹಾಂ, ನಮಸ್ತೆ ಬ್ರೋ.
ಹಾಯ್.
ನಿಮ್ಮ ಹಳೆ ಕೆಲವು ವಿಡಿಯೋಗಳನ್ನ ನಾವು ನೋಡಿದ್ವಿ, ಲಿಂಗಾಯತ ಧರ್ಮದ ಬಗ್ಗೆ ನಿಮ್ಮ ಅಭಿಪ್ರಾಯಗಳಾಗಿರ್ಬೋದು, ಬಸವಣ್ಣವರ ತತ್ವ ಏನು ಹೇಳಿದ್ರು ಅಂತಂದು ಅಂದರೆ ಜನರಿಗೆ ಮುಟ್ಟಿಸೋದಿದೆಯಲ್ಲ.
ಹ್ಞೂ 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 ಹ್ಞೂ
ಸೊ ಅದರಲ್ಲಿ ನಮಗೊಂದೆರಡು ಕೆಲವೊಂದು ಪ್ರಶ್ನೆಗಳಿತ್ತು. ಲಿಂಗಾಯತ ಧರ್ಮ ಅಲ್ಲ, ಅದೊಂದು ತತ್ವ ಅಂತ ನೀವೇ ಹೇಳಿದ್ರ ಹಿಂದಿನ ವಿಡಿಯೋದಲ್ಲಿ.
ಹೌದು, ಹಾಂ
ಧರ್ಮ ಯಾಕೆ ಆಗಬಾರ್ದು ಅಂತ, ಎಲ್ಲ ಡಿಫ್ರೆಂಟ್ ಆಗೇ ಇದೆಯಲ್ಲ.
ಹ್ಞೂ ಈಗ ನೋಡಿ, ಧರ್ಮ ಯಾಕೆ ಆಗಬಾರ್ದು ಅದು ಡಿಫ್ರೆಂಟ್ ಆಗಿದೆ. ಸರಿ, ನಾನು ಹೇಳ್ತೀನಿ ಧರ್ಮ ಯಾಕೆ ಆಗಬಾರ್ದು ಅಂದರೆ. ನೋಡಿ, ಲಿಂಗಾಯತ ಅನ್ನೋದು ಒಂದು ಧರ್ಮ ಮಾಡೋದಾಗಿದ್ರೆ ಬಸವಣ್ಣನವ್ರ ಎಲ್ಲ ವಚನದಲ್ಲೂ ಧರ್ಮ ಅಂತ ಹೇಳಿ ಮೆನ್ಷನ್ ಮಾಡಬಹುದಿತ್ತು. ಬಟ್ ನೀವೆಲ್ಲ ವಚನಕಾರರನ್ನು ನೋಡಿದ್ರೆ ಅವರು ಅವರ ಅನುಭವಗಳನ್ನು, ದೇವರನ್ನು ಕಂಡುಕೊಳ್ಳುವ ಮಾರ್ಗವನ್ನು ಬರೆದು ಹೋಗಿದ್ದಾರೆ. ಸೊ ಇದನ್ನು ನಾವು ಜಗತ್ತಿಗೆ ಹಂಚಬೇಕು ಹೊರತು ಒಂದು ಪರ್ಟಿಕ್ಯುಲರ್ ಆಗಿ ಇದಕ್ಕೊಂದು ಧರ್ಮ ಮಾಡೋಕ್ಕೆ ಬಳಸ್ಕೋಬಾರ್ದು ಅನ್ನೋದು ನನ್ನ ಆಶಯ. ಈಗ ನೋಡಿ, ಹನ್ನೆರಡನೇ ಶತಮಾನದಲ್ಲಿ ಬೇರೆ ಇತ್ತು, ಆವಾಗ ಅವಾಗೆಲ್ಲ ಬೇರೆ ಇತ್ತು. ಈಗೆಲ್ಲ ಕೂಡಿದ್ದೀವಿ, ಎಲ್ಲರೂ ಎಲ್ಲರೂ ಕೂಡ್ಕೊಂಡಿದ್ದೀವಿ. ಈ ವೀರಶೈವರು ನಾವು ಎಲ್ಲರೂ ಕೂಡ್ಕೊಂಡಿದ್ದೀವಿ. ಸೊ ಈಗ ಸಡನ್ ಆಗಿ ನಮ್ಮನ್ನ ಬೇರೆ ಮಾಡ್ತೀವಿ ಅಂದಾಗ ನಮಗೆ ಅದು ಇಷ್ಟ ಆಗಲಿ ಅಂತ ನಾನು ಮಾತಾಡಿದ್ದೀನಿ. ನಾನು ಪ್ರೂವ್ ಮಾಡ್ತೀನಿ ಯಾಕೆ ಅಂತೇಳಿ. ನೋಡಿ, ನೀವು ಹೇಳಿದ್ರಿ ಭಿನ್ನವಾಗಿದೆ ಅಂತೇಳಿ, ಹಿಂದೂ ಹಿಂದೂ ಹಿಂದೂಕ್ಕೂ ಲಿಂಗಾಯತರಿಗೂ ಭಿನ್ನವಾಗಿದೆ ಅಂತೇಳಿ. ಇಲ್ಲ ನೋಡಿ, ಹಿಂದೂ ಧರ್ಮದಲ್ಲಿ ಅನೇಕ ಸಿದ್ಧಾಂತಗಳಿವೆ. ಸಿದ್ಧಾಂತಕ್ಕೊಂದೊಂದು ಧರ್ಮ ಮಾಡೋದಾಗಿದ್ರೆ ನಲವತ್ತೈವತ್ತು ಧರ್ಮ ಆಗ್ಬಿಡ್ತವೆ ಹಿಂದೂ ಧರ್ಮದಲ್ಲಿ. ಈಗ ನೋಡಿ, ಶಂಕರಾಚಾರ್ಯರ ಅದ್ವೈತ ಇದೆ, ಮಧ್ವಾಚಾರ್ಯರ ದ್ವೈತ ಇದೆ, ರಾಮಾನುಜಾಚಾರ್ಯರ ವಿಶಿಷ್ಟ ಅದ್ವೈತ ಇದೆ. ಸೊ ಅದೇ ರೀತಿ ಬಸವಣ್ಣನವರ ವಚನ ಸಾಹಿತಿಗಳ ವಚನ ಶರಣರ ಈ ಸಾಹಿತ್ಯ ಅನ್ನೋದು ನನ್ನ ಪ್ರಕಾರ ಒಂದು ಸಿದ್ಧಾಂತ. ಸಿದ್ಧಾಂತ ಅನ್ನೋದು ಮನುಷ್ಯನಿಗೆ ಯಾಕೆ ಈ ಬ ನಮ್ಮ ಭಾರತದ ಹಿಸ್ಟ್ರಿಯಲ್ಲಿ ಅಥವಾ ನಮ್ಮ ಏನು ಸನಾತನ ಹಿಸ್ಟ್ರಿಯಲ್ಲಿ ಪ್ರತಿ ಬಾರಿಯೂ ಕೂಡ ಈ ಥರದ ದಾಸರು ದಾಸರು ಬಂದರು, ವಚನಕಾರರು ಬಂದರು, ಲೈಕ್ ಶಂಕರಾಚಾರ್ಯರು ಬಂದರು, ಮಧ್ವಾಚಾರ್ಯರು ಬಂದರು, ಈ ಥರ ಯಾವ ಯಾವಾಗ ಯಾರ್ಯಾರು ಬೇಕೋ ಅವ್ರು ಬಂದು ಜಗತ್ ಲೈಕ್ ಈ ಸೋಷಿಯಲ್ನ ಸಮಾಜನ ತಿದ್ ತಿದ್ದೋ ಕೆಲಸ ಎಲ್ಲರೂ ಮಾಡಿದ್ದಾರೆ. ಹಂಗಂತೇಳಿ ಎಲ್ರಿಗೂ ಒಂದೊಂದು ಧರ್ಮ ಮಾಡ್ಕೊತ ಹೋದ್ರೆ ಮತ್ತೆ ಇದು ಒಡೆದು ಒಡೆದಂಗೆ ಆಗಲ್ವಾ? ಯಾಕಂದ್ರೆ ಅವ್ರೆಲ್ಲ ಅವ್ರು ಅವ್ರು ಮಾಡಿದ ಕೆಲಸನೇ ಕೂಡ್ಸೋದು, ಎಲ್ಲರನ್ನೂ ಕೂಡ್ಸೋದು. ಈಗ ನಾವು ಈಗ ಫಾರ್ ಎಕ್ಸಾಂಪಲ್ ನೋಡಿ, ಲಿಂಗಾಯತ ಧರ್ಮ ಮಾಡೋದು ಹಿಂದೂ ಧರ್ಮಕ್ಕಿಂತ ಡಿಫ್ರೆಂಟ್ ಅನ್ನೋ ಅನ್ನೋದು ಸೆಕೆಂಡರಿ, ಅದು ಹೋಗ್ಲಿ. ವೀರಶೈವರೇ ನಾವಲ್ಲ, ವೀರಶೈವರು ಬೇರೆ ನಾವು ಬೇರೆ, ಅವ್ರದ್ದು ಆಚರಣೆ ಬೇರೆ ಇವ್ರದ್ದು ಆಚರಣೆ ಬೇರೆ. ಶರಣರು ಅದು ಹೇಳಿದ್ದಿಲ್ಲ, ಶರಣರು ಹೇಳಿದ್ ಬರೀ ಭಕ್ತಿ ಮಾರ್ಗ, ಭಕ್ತಿ ಮಾರ್ಗನೇ ಹೇಳಿದ್ರು. ಬಟ್ ಇವರು ಅದನ್ನ ಬೇರೆ ಥರನೇ ತಗೊಂಡು ಹೋಗ್ತಿದ್ದಾರೆ. ಹಾಗಾಗಿ ಇಲ್ಲಿ ಧರ್ಮ ಮಾಡೋದ್ರಿಂದ ಇನ್ನೂ ಇದು ಒಡೆದು ನುಚ್ಚುನೂರಾಗಿನೂ ಬಸವಣ್ಣನವರ ತತ್ವಕ್ಕೆ ಒಂದು ಸ್ವಲ್ಪನೂ ಬೆಲೆ ಇಲ್ಲದಂಗೆ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಇಲ್ಲಿ ಕೆಲವು ವೇದಿಕೆಯಲ್ಲಿ ಮಾತಾಡಬೇಕಾದ್ರೆ ಹೇಳ್ತಾರೆ, ಈಗ ಬಸವಣ್ಣ ಅಳ್ದು ಅಂದರೆ ಕಳೆದೋಗ್ ಕಳೆದೋಗ್ಬಿಟ್ಟಿದ್ದಾನೆ, ವಚನ ಸಾಹಿತ್ಯಗಳು ಮುಳುಗೋಗ್ಬಿಟ್ಟಿದೆ, ಹಿಂಗಾದ್ರೆ ಹೆಂಗೆ ಅಂತೇಳಿ. ಅದಕ್ಕೆ ಕಾರಣ ಯಾರು?
ಅವರೇ ತಾನೆ? ಹಾಂ, ಧರ್ಮ ಧರ್ಮ ಸಮ ಪಾಲನೆ, ಆ ಧರ್ಮ ಜಾಗೃತಿ ಮಾಡೋ ಕೆಲಸಕ್ಕೆ ಅವ್ರದ್ದು ನೇಮಕ ಆಗಿದ್ದಾರೆ ಅವರು ಮಠಾಧೀಶರು. ಅವ್ರ ಕೆಲಸ ಏನು? ಸಮಾಜದಲ್ಲಿ ಧರ್ಮವನ್ನು ಸ್ಥಾಪನೆ ಮಾಡೋಕೆ, ಸಮಾಜದಲ್ಲಿನ ಎಲ್ಲ ಅಸಮಾನ ಅಸಮತೋಲನಗಳನ್ನು ಬ್ಯಾಲೆನ್ಸ್ ಮಾಡಬೇಕು, ಇವನ್ನೆಲ್ಲ ಮಾಡಬೇಕಾಗಿರೋ ಆ ಮಠಾಧೀಶರು ಇಷ್ಟು ದಿನ ಏನು ಮಾಡಿದ್ರು ಹಂಗಾರೆ? ಒಪ್ಕೊಳ್ಳೋಣ, ಸಾವಿರದ ಒಂಬೈನೂರ ಐವತ್ತರವರೆಗೂ ಒಂದು ವರ್ಗ, ಇವ್ರೇನು ಪರ್ಟಿಕ್ಯುಲರ್ ಇಂಥ ವರ್ಗ ಶೋಷಣೆ ಒಳಗಾಗಿ ಮಾಡ್ತಿದೆ ಅಂತೇಳಿ ಅಂಥ ವರ್ಗ ಇದ್ದರು. ಸಾವಿರದ ಒಂಬೈನೂರ ಐವತ್ತರ ಮೇಲೆ ಸ್ವತಂತ್ರ ಬಂತು, ಎಲ್ರಿಗೂ ಅಧಿಕಾರ ಇತ್ತು, ಕಾನೂನಿತ್ತು, ಯಾರೇ ಏನೇ ತಪ್ಪು ಮಾಡಿದ್ರು ಕಾನೂನು ಕಾನೂನಿತ್ತು. ಆದರೂ ಕೂಡ ಇವರು ಎಲ್ಲೋ ಒಂದು ಕಡೆ ಬಸವಣ್ಣನ ಹೆಸರಿನಲ್ಲಿ ರಾಜಕೀಯ ಮಾಡಿದ್ರೆ ಹೊರತು ಆ ತತ್ವನ ಸಾರಲಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಹಂಗಾಗಿ ಇದು ಒಂದು ಈ ಧರ್ಮದ ಲೆಕ್ಕಾಚಾರದಲ್ಲಿ ನೋಡೋದಾದ್ರೆ ಈ ಥರ. ಇನ್ನು ರಾಜಕೀಯವಾಗಿ ಇದು ಭಾಳ ಅಂದರೆ ಭಾಳ ಸಂಚಿನ ರೂಪ ಇದು. ಇದು ಈಗಿಂದಲ್ಲ, ಇದು ಹಳೆ ಹಳೇದರಾಗಿದ್ದು. ಮೊದಲು Veerashaiva ಮತ್ತು ಲಿಂಗಾಯತರು ಒಂದಾಗಿ ಅವಾಗ ಬೇಡಿಕೆ ಇಟ್ಟಿದ್ದು, ಈಗ ಮತ್ತೆ ಅಲ್ಲೇ ಡಿವೈಡ್ ಆಗಿ ಬೇಡಿಕೆ ಇಟ್ಟಿದ್ದು, ಮುಂದೆಷ್ಟು ಡಿವೈಡ್ ಆಗಿ ಬೇಡಿಕೆ ಇಡ್ತಾರೆ ಹಂಗಾರೆ?
ಹಂಗಿದ್ರೆ ಇದಕ್ಕೆ ಅಂತ್ಯನೇ ಇಲ್ಲ ಅಂತೀರಾ?
ಹಾಂ, ಈಗ ನೋಡಿ, ಮುಂಚೆ Veerashaiva ರು ಲಿಂಗಾಯತರು ಇಬ್ಬರು ಸೇರ್ಕೊಂಡು ಸಪರೇಟ್ ಧರ್ಮ ಬೇಕು ಅಂತ ಇದನ್ನ ಮಾಡಿದ್ದು, ಅಪ್ರೋಚ್ ಮಾಡಿದ್ದು. ಈಗ ಆಲ್ರೆಡಿ ಈಗ ಕೊನೆಗೆ ಬರೋತ್ತಿಗೆ ಅವರೇ ಬೇರೆ ಇವರೇ ಬೇರೆ ಅನ್ನಕತ್ತಾರೆ. ಇನ್ನು ಮುಂದಕ್ಕೆ ಹೋದ್ಮೇಲೆ ಇವರು ಮತ್ತೆ ಇನ್ನು ಯಾವ ಥರ ಉಳ್ಕೊಂತಾರೆ ಹೇಳಿ? ಬಸವಣ್ಣ ಸ್ಥಾಪನೆ ಮಾಡಿದ್ದು ಲಿಂಗಾಯತ ಅಂತ ಎಲ್ಲೂ ಇಲ್ಲ, ಧರ್ಮ ಸ್ಥಾಪನೆ ಮಾಡಿದ್ದು ಎಲ್ಲೂ ಇಲ್ಲ, ಮಠ ಕಟ್ಕೊಂಡು ಹಿಂಗೆಲ್ಲ ರಾಜಕೀಯ ಮಾಡ್ರಿ ಅಂತ ಎಲ್ಲೂ ಹೇಳಿಲ್ಲ. ತತ್ವ ಸಾರ್ದ, ಸಿದ್ಧಾಂತ ಸಾರ್ದ, ಭಕ್ತಿ ಮಾರ್ಗ ತೋರಿಸ್ಕೊಟ್ಟ. ಯಾವ ಯಾವ ಮಠಾಧೀಶರು ಭಕ್ತಿ ಮಾರ್ಗದ ಅನುಯಾಯಿಗಳಾಗಿದ್ದಾರೆ ಹೇಳಿ? ಯಾರೂ ಇಲ್ಲ, ಹೌದಾ? ನೂರ ನೂರ ಎರಡು ನೂರ ನೂರಿಂದ ನೂರ ನೂರಕ್ಕೂ ಅಧಿಕ ಮಠಗಳು ಜಾತಿ ಲಿಂಗಾಯತರ ಉಪಜಾತಿ ಮಠಗಳಾಗಿದ್ದಾವೆ ಅಂದರೆ ಬಸವಣ್ಣ ಇದನ್ನು ಮಾಡೋಗಿದ್ನ? ಈಗ ನೋಡಿ, ಮಠ ಅಂದ್ರೆ ಏನಾಗುತ್ತೆ, ಅವ್ರದ್ದು ಸಪ್ ಸಪ್ರೇಟ್ ಭಕ್ತವರ್ಗ ಆಗುತ್ತೆ, ಸಪ್ರೇಟ್ ಅವ್ರದ್ದೇ ಒಂದು ಜಾತಿ ಆಗುತ್ತೆ. ಆ ಜಾತಿ ಯಾವ ಊರಲ್ಲಿ ಇರ್ತಾರೋ ಅವ್ರು ಪ್ರಬಲರಾಗ್ತಾರೆ. ಇದು ಹಿಂಗೆ ಕಂಟಿನ್ಯೂ ಆಗುತ್ತೆ, ಇದಕ್ಕೆ ಇದಕ್ಕೆ ಅಂತ್ಯ ಆಗಲ್ಲ.
ನೀವು ಹೇಳ್ತಾ ಇದ್ದೀರಾ ಇದೊಂದು ಸಿದ್ಧಾಂತ ಅಂತ ಹೇಳ್ತಾ ಇದ್ದಾರೆ, ಆದ್ರೆ ಇಲ್ಲಿ ನೋಡಿದ್ರೆ ವಾಸ್ತವವಾಗಿ ನೋಡಿದ್ರೆ ನಾವು ಎಲ್ಲವೂ ಬೇರೆ ಬೇರೆನೇ ಇದೆ.
ಹ್ಞೂ ಹ್ಞೂ
ಒಂದು ಆಚರಣೆಯಿಂದ ಹಿಡಿದು
ಏನು ಬೇರೆ ಬೇರೆ ಇದೆ ಆಚರಣೆ, ಓಕೆ. ಆಮೇಲೆ ದೇವ್ರ ಪೂಜೆ.
ದೇವರ ಪೂಜೆಯಿಂದ ಹಿಡಿದು.
ಸಿ ನೋಡಿ, ಇಲ್ಲಿ ನಾನು ಹೇಳ್ದ್ನಲ್ಲ, ಹಿಂದೂ ಹಿಂದೂ ರಿಲಿಜಿಯನ್ ಅನ್ನೋದೊಂದು ಇದೊಂದು ಸಮುದ್ರ, ಇಲ್ಲಿ ಎಲ್ಲ ಥರದ ಆಚರಣೆಗಳಿದ್ದಾವೆ. ಅಂತಾಗಿ ನಿಮಗೆ ಬಸವಣ್ಣನವ್ರು ವಿರೋಧ ಮಾಡಿದ್ರು ಅಂತೇಳಿ ಕೆಲವರು ನಿಮ್ಗೇನು, ನೀವು ಆಲ್ರೆಡಿ ಕೆಲವೊಂದು ಭಾಷಣಗಳಿಂದ ಪ್ರೇರಿತರಾಗಿರ್ತೀರ, ಅದಕ್ಕೆ ಈ ಮಾತು ಬರುತ್ತೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಬಟ್ ಬಸವಣ್ಣನವ್ರು ಯಾವತ್ತು ಲೈಕ್ ವಿರೋಧ ಮಾಡಿದ್ದು ಏನನ್ನ ಅಂತ ಹೇಳಿದ್ರೆ, ಜಾತಿ ವ್ಯವಸ್ಥೆನ, ವರ್ಣ ವ್ಯವಸ್ಥೆನ, ಲಿಂಗ ಲಿಂಗಭೇದನ, ಆಮೇಲೆ ಜಾತಿ ಆಧಾರದಲ್ಲಿ ದೇವರ ದರ್ಶನ ಮಾಡೋ ಇದನ್ನ ಇರೋದ್ರಿಂದ ಅದನ್ನೆಲ್ಲ ವಿರೋಧ ಮಾಡಿದ್ರು. ಆಮೇಲೆ ಮೂಢನಂಬಿಕೆ ಆಚರಣೆಗಳನ್ನ ವಿರೋಧ ಮಾಡಿದ್ರು. ಅಳವಡಿಸ್ಕೊಂಡಿದ್ದೇನು ಸನಾತನ ಧರ್ಮದಿಂದ? ವಿಭೂತಿ ಸನಾತನ ಧರ್ಮ, ರುದ್ರಾಕ್ಷ ಸನಾತನ ಧರ್ಮ, ಶಿವ ಸನಾತನ ಸನಾತನ ಧರ್ಮದ್ದು ಧರ್ಮದ ದೇವ, ಓಂ ನಮಃ ಶಿವಾಯ ಅನ್ನೋದು ಪುರಾಣಗಳ ಮಂತ್ರ, ಇದನ್ನೆಲ್ಲ ಅಳವಡಿಸ್ಕೊಂಡ್ರು. ಹಂಗಾಗಿ ಹೇಳೋರು ಹೇಳ್ತಾರೆ ಇದಕ್ಕೆ ಭಾಳ ಭಿನ್ನವಾಗಿದೆ. ಹೆಂಗ್ ಭಿನ್ನವಾಗಿದೆ? ದೇವ್ರ ದೇವರೇ ಹಿಂದೂ ದೇವರು ನಮ್ಮ ದೇವರು ಎರಡೂ ಒಂದೇ ಅಂದಾಗ ಅದು ಹೆಂಗೆ ಭಿನ್ನ ಆಗುತ್ತೆ? ಆಚರಣೆ ಭಿನ್ನ ಆಗ್ಬಿಟ್ರೆ ನಾನು ನಮ್ಮ ನಮ್ಮನೇಲಿ ನಾನು ಒಂಥರ ಪೂಜೆ ಮಾಡ್ತೀನಿ, ಇಲ್ಲ ಇನ್ನೊಬ್ಬ ಇಲ್ಲೇ ಒಂಥರ ಪೂಜೆ ಮಾಡ್ತಾನೆ. ಅಷ್ಟೆಲ್ಲ ಯಾಕ್ರಿ? ಈಗ ನೋಡಿ, ಬಸವಣ್ಣನವರು ಕೆಲವರು ಹೇಳ್ತಾರೆ ಶಿವಲಿಂಗನೇ ಶಿವಲಿಂಗ ಬೇರೆ, Istalinga ಬೇರೆ, ಶಿವಲಿಂಗ ಶಿವಪಾರ್ವತಿ ಸಂಕೇತ, Istalinga ನಿರಾಕಾರ ಸ್ವರೂಪ ಅಂತ. ಶಿವಲಿಂಗ ಇಷ್ಟಲ್ಲ ಶಿವಪಾರ್ವತಿ ಸಂಕೇತ ಅಲ್ಲ, ಶಿವಲಿಂಗನು ನಿರಾಕಾರ ಸ್ವರೂಪನೇ. ನೀವು ಪುರಾಣಗಳಲ್ಲಿ ಬೇಕಾದ್ರೆ ಓದಿ. ಅದಕ್ಕೆ ಬಸವಣ್ಣನ ಬಸವಣ್ಣನ ಬಾಲ್ಯ ಆದಮೇಲೆ, ಬಸವಣ್ಣ ಬಾಲ್ಯದಲ್ಲಿ ಮನೆ ಬಿಟ್ಟು ಬಂದು ಬರ್ತಾನಲ್ಲ ಜನವರಿ ಬಿಟ್ಟು ಬಂದು ಕೂಡಲ ಸಂಗಮ ಕ್ಷೇತ್ರಕ್ಕೆ ಬಂದಾಗ ಸಂಗಮೇಶ್ವರ ಸಂಗಮೇಶ್ವರನ ಆರಾಧಿಸ್ತಿರ್ತಾನೆ. ಅದಕ್ಕೆ ಅವನ ಆರಾಧ್ಯ ದೇವ ಕೂಡಲ ಸಂಗಮ ದೇವ. ಆವಾಗ ಆರಾಧಿಸಬೇಕಾದ್ರೆ ಅಲ್ಲಿ ಅಲ್ಲಿ ಕೂಡಲ ಸಂಗಮ ದೇವ ಅಂತ ಅಂಕಿತ ಅವರು ಬರೀತಾರೆ. ಆವಾಗ ಆ್ಯಕ್ಚುಲಿ ಒಂದು ವಚನ ಇದೆ, ನಾನು ಹೇಳ್ತೀನಿ ನಿಮಗೆ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವಯ್ಯ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ ಅಂತ ಹೇಳ್ತಾರೆ. ನೋಡಿ, ಕೂಡಲ ಸಂಗಮ ದೇವನ ಕುರಿತೇ ಬರೆದಿದ್ನ ವಚನನ. ಅಂದರೆ ಕೂಡಲ ಸಂಗಮ ದೇವದಲ್ಲಿ ಕ್ಷೇತ್ರದಲ್ಲಿ ಕೂಡಲ ಸಂಗಮ ಯಾವ ರೂಪದಾಗದಾನೆ? ಯಾವ ರೂಪದಾಗದಾನೆ? ಶಿವಲಿಂಗ ರೂಪದಾಗದಾನೆ. ಸೊ ಶಿವಲಿಂಗ ರೂಪದಲ್ಲಿರೋ ಕೂಡಲ ಸಂಗಮ ದೇವ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ ಅಂತ ಅವರೇ ಮೆನ್ಷನ್ ಮಾಡ್ತಾರೆ. ಭಾವ ಅದು ಬಸವಣ್ಣ ಭಾವ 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 ಭಾವಪೂರ್ಣ. ವಚನಕಾರರು ಎಲ್ಲ ನೀವು ವಚನ ನೋಡಿದ್ರೆ ಭಾವ ಫುಲ್ ಭಾವ ಇದೆ ಅವರ ವಚನದಲ್ಲಿ. ಬಟ್ ಇದನ್ನ ಅದನ್ನ ಶಬ್ದಾರ್ಥಕ್ಕೆ ಸಮಾನಾರ್ಥಕ ಪದ ಹುಡುಕ್ಬಿಟ್ರೆ ನನ್ನ ಮಕ್ಳು ಇವರು. ಭಾವದಿಂದ ಹೇಳಿದ್ರು ಎಲ್ಲ ವಚನಕಾರರು ಭಾವದಿಂದ ಹೇಳಿರೋದು. ನೀವು ಅಳ್ತಾರ್ರಿ ಬಸವಣ್ಣ ಬ್ರೋ, ಅಳ್ತಾರೆ ಬಸವಣ್ಣ ಕೆಲವೊಂದು ವಚನದಲ್ಲಿ. ಎಳವನ್ನ ಮಾಡಯ್ಯ ತಂದೆ, ಕಣ್ಣು ಕಾಣದ ಕುರುಡನ ಮಾಡಯ್ಯ ತಂದೆ, ಕಿವಿ ಕೇಳಿಸಲಿಲ್ಲ ಕಿವುಡನ ಮಾಡಯ್ಯ ತಂದೆ. ಅಂದ್ರೆ ಡಿ ಡಿಸ್ಟ್ರಾಕ್ಟ್ ಆಗ್ತಿದ್ರೆ ಅಂತ ಹೇಳ್ತಿರೋದು. ನಾನು ನಾನು ಎಲ್ಲೂ ಡಿಸ್ಟ್ರಾಕ್ಟ್ ಆಗಬಾರ್ದು, ಆ ಥರ ಮಾಡು, ನಾನು ಯಾವಾಗಲೂ ನಿನ್ನನ್ನು ಧ್ಯಾನ ಮಾಡ್ಬೇಕಂತೇಳಿ ಅವರು ಅಳೋ ಥರ. ಅಂದರೆ ಅದು ನನಗೆ ಬಾ ನಾನು ನಾನು ಆ ಥರ ಫೀಲ್ ಮಾಡ್ತೀನಿ. ಯಾವುದೇ ಒಂದು ವಚನ ಹೇಳ್ಬೇಕಾದ್ರೆ ಅವ್ರು ಈ ಥರ ಇದ್ದರು, ಈ ಸ್ಥಿತಿ ಇತ್ತು ಅವ್ರದ್ದು ಅಂತೇಳಿ ಆ ಥರ ಅವರು ಭಾವ ಬಿಟ್ಟು ಹೋಗಿದ್ದಾರೆ. ಬಟ್ ಅದನ್ನು ಇವಾಗ ಇವರು ರಾಜಕೀಯವಾಗಿ ಬೇರೆ ಥರನೇ ಬಿಂಬಿಸ್ತಿದ್ದಾರೆ, ಅದು ಬೇರೆ ಪ್ರಶ್ನೆ. ಆ್ಯಂಡ್ ಇನ್ನೊಂದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಓಂ ನಮಃ ಶಿವಾಯ ಅನ್ನೋದು ಪುರಾಣ ಪುರಾಣದಲ್ಲಿ ಬರುವ ಮಂತ್ರ. ಬಸವಣ್ಣನವ್ರು ಹೇಳ್ತಾರೆ, ಎನ್ನ ಎನ್ನ ಮನದಲ್ಲಿ ಮತ್ತೊಂದರಿಯನೇನಯ್ಯ, ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಎನ್ನುತ್ತಿದ್ದೇನೆ, ಎನಗಿದೇ ಮಂತ್ರ ಎನಗಿದೇ ಜಪ, ಕೂಡಲ ಸಂಗಮ ದೇವ ನೀನೇ ಬಲ್ಲೆ ಎಲೆ ಲಿಂಗವೇ ಅಂತ ಹೇಳ್ತಾರೆ. ಅಂದರೆ ಓಂ ನಮಃ ಶಿವಾಯ ಅನ್ನೋದೇ ಮಂತ್ರ. ಒಂದು ಕೆಲವು ಒಂದು ಕೆಲವೊಂದರಲ್ಲಿ ಹೇಳ್ತಾರೆ ಓಂ ನಮಃ ಶಿವಾಯ ಇಸ್ ಅದು ಯಾವುದು ಪುರಾಣ, ಯಾವುದು ವೇದ ವೇದ ಉಪನಿಷತ್ತಿಗಿಂತಲೂ ಮಿಗಿಲಾದದ್ದು ಯಾವ್ದಾರು ಇದ್ರೆ ಅದು ಓಂ ನಮಃ ಶಿವಾಯ ಮಂತ್ರ ಅಂತ. ಅಷ್ಟು ಓಂ ನಮಃ ಶಿವಾಯ ಅನ್ನೋ ಅಂದರೆ ಶಿವನನ್ನು ಸ್ಮರಿಸೋದ್ರ ಮೇಲೆ ಅವ್ರಿಗೆ ಭಾಳ ಭಕ್ತಿ ಇರುತ್ತೆ. ಹಾಗಾಗಿ ಅವ್ರನ್ನ ಭಕ್ತಿ ಭಂಡಾರಿ ಅಂತ ಕರೆದಿದ್ದು ಅವರು. ಸೊ ಅವರ ಭಕ್ತಿ ಅನ್ನೋದು ಭಾಳ ಭಾಳ ಅರ್ಥಪೂರ್ಣವಾಗಿ ಅವ್ರು ಭಾಳ ಭಾವಪೂರ್ಣವಾಗಿ ಅವರು ಉಲ್ಲೇಖ ಮಾಡಿದ್ದಾರೆ. ಈಗ ಕೆಲವರು ಹೇಳ್ತಾರೆ, ಇಷ್ಟಲಿಂಗನೇ ಯಾಕೆ ಮಾಡಿಬಿಟ್ರು, ಶಿವಲಿಂಗನನ್ನೇ ಕೆಳಗೆ ಇದು ಮಾಡ್ಬಿಟ್ರು, ಗುಡಿನೇ ಕಟ್ಸ್ಬಿಡ್ಬೋದಿತ್ತಲ್ಲ, ಗುಡಿ ಗುಂಡಾರಗಳನ್ನೆಲ್ಲ ವಿರೋಧಿಸಿದ್ರು. ಗುಡಿ ಗುಂಡಾರಗಳನ್ನ ವಿರೋಧಿಸಿದ್ರೆ ಇನ್ನು ದೇಹವನ್ನು ದೇಗುಲ ಮಾಡ್ಕೊಂತ ಯಾಕೆ ಹೇಳ್ತಿದ್ರು? ದೇಗುಲ ಅನ್ನೋ ಪದನೇ ಯಾಕೆ, ದೇವರೇ ಇಲ್ಲ ದೇಗುಲನೇ ಇಲ್ಲ ಅಂದ್ಬಿಡ್ಬೋದಿತ್ತು ಅವರು. ಅರ್ಥ ಆಯ್ತಾ?
ನೀವು ಕರೆಕ್ಟಾಗಿ ಕಾನ್ಸಂಟ್ರೇಟ್ ಮಾಡಿ ನೋಡಿ, ದೇವರು ದೇವಾಲಯನ ವಿರೋಧಿಸೋದಾದ್ರೆ, ಈಗ ನೋಡಿ, ನೀನು ಒಂದು ವಸ್ತು ವಿರೋಧಿಸ್ತೀಯ ಅಂದ್ರೆ ಅದು ನೀನು ನಿನ್ನ ನಿನ್ನ ಹತ್ರ ಇಟ್ಕೋ ಅಂತ ಯಾಕೆ ಅನ್ಬೇಕು? ದೇವರನ್ನೇ ವಿರೋಧಿಸಿದ್ರೆ ದೇವ್ ದೇವ್ರನ್ನ ಯಾಕೆ ಏನಕ್ಕೆ ಕೈಯಲ್ಲಿ ಕೈ ಕೈ ಒಳಗಿಟ್ಟರು ಬಸವಣ್ಣ? ದೇವಾಲಯನ ವಿರೋಧಿಸಿದಾದ್ರೆ ದೇವಾಲಯ ನಿನ್ನ ದೇಹವನ್ನು ದೇಹ ದೇವಾಲಯ ಮಾಡ್ಕೊಂತ ಯಾಕೆ ಹೇಳ್ತಿದ್ರು? ದೇವಾಲಯಕ್ಕೆ ಒಂದು ವರ್ಗ ಪ್ರವೇಶ ಕೊಡದೇ ಇರಲಿ ಇರದೇ ಇದ್ದಿದ್ದಕ್ಕೆ ಅದು ಎಲ್ರಿಗೂ ಸೇರಿದ್ದು ಹಂಗಾಗಿ ಅಂತೇಳಿ ಅವರು ಆ ಚಳವಳಿ ಪ್ರಾರಂಭ ಮಾಡಿದ್ರು. ಆ ಕ್ರಾಂತಿ ಆಯ್ತು ಬಿಡಿ ಅದು.
ಹ್ಮ್
ಹಾಗಾಗಿ ಇಲ್ಲಿ ನಮ್ಗೆ ಯಾವುದೇ ಥರದ ಡಿಫ್ರೆನ್ಸ್ ಅಂತ ಬರಲ್ಲ. ನೋಡಿ, ಇವಾಗ ಶಿವ ಅಂತ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ ಶಿವಲಿಂಗನಾಗಿದ್ದರೆ ಅದು ಹಿಂದೂ ಹಿಂದೂ ದೇವರು, ಇಷ್ಟಲಿಂಗವಾಗಿದ್ದರೆ ಅದು ಲಿಂಗಾಯತರ ದೇವರು ಅನ್ನೋಕ್ಕಾಗುತ್ತಾ?
ಲಿಂಗಾಯತ.
ಫಸ್ಟ್ ಆಫ್ ಆಲ್ ಏನು ಏನಕ್ಕೆ ಏನಕ್ಕೆ ಮಾಡಬೇಕು?
ಹೌದು.
ಫಸ್ಟ್ ಆಫ್ ಆಲ್ ಇಲ್ಲಿ ಸಲ್ಲುವನು ಅಲ್ಲಿ ಸಲ್ಲುವನಯ್ಯ, ಇಲ್ಲಿ ಸಲ್ಲದವನು ಅಲ್ಲಿಯೂ ಸಲ್ಲನಯ್ಯ ಅಂತ ಒಂದು ವಚನ ಇದೆ. ನನಗೆ ಹಂಗೆ ಅದು ನೆನಪಾಗುತ್ತೆ ಯಾವಾಗಲ. ಯಾಕಂದರೆ ಇವರಿಗೆ ಫಸ್ಟ್ ಆಫ್ ಆಲ್ ಏನೂ ಇಲ್ಲ, ಈಗ ಏನಕ್ಕೆ ಮಾಡಿದ್ರು, ಏನಕ್ಕಿಲ್ಲ, ಅವಶ್ಯಕತೆನೇ ಇಲ್ಲ, ಸುಮ್ಮನೆ ಧರ್ಮ ಧರ್ಮ ಅಂತ ಹೊರಟಿದ್ದಾರೆ.